ಇನ್ನು kc venugopal ಅವರು ಆಗಮಿಸ್ತಾ ಇದ್ದಂತೆ ಅವರ ಮುಂದೆ dk shivakumar ಪರವಾಗಿ ಘೋಷಣೆಗಳನ್ನ ಕೂಗಲಾಯಿತು. ಈ ಘೋಷಣೆಗಳನ್ನ ಕೂಗಿದ್ದರ ಹಿಂದೆ ಯಾವ ನಾಯಕ ಇದ್ರು, ಅವರು ಇದರ ಹಿಂದೆ ಯಾವುದೇ ರಾಜಕೀಯ ಇಲ್ಲ ಅಂತ ಹೇಳಿದ್ದಾರೆ. dk shivakumar ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಮಿಥುನ್ ರೈ ಹೇಳಿಕೆ ಕೊಟ್ಟಿದ್ದಾರೆ. ಈ ಬಗ್ಗೆ dk shivakumar ಪರವಾಗಿ ಘೋಷಣೆಗಳನ್ನ ಕೂಗಿದ್ದೇನಿದೆ, ಅವರನ್ನ ಸಿಎಂ ಮಾಡ್ಲಿ ಅಂತಲ್ಲ. kc venugopal ಅವರು ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು. ಹೀಗಾಗಿ dk shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. dk shivakumar ಅವರು ನಮ್ಮ ಅಧ್ಯಕ್ಷರು. ಆ ಕಾರಣಕ್ಕಾಗಿ ನಾವು ಘೋಷಣೆಗಳನ್ನ ಕೂಗಿದ್ದೀವಿ, ಜೈಕಾರ ಕೂಗಿದ್ದೀವಿ ಅವರ ಪರವಾಗಿ. ಸಿದ್ದರಾಮಯ್ಯ ಅವರ ಮೇಲೆ ನಮಗೆ ಯಾವುದೇ ಭಿನ್ನಮತ ಇಲ್ಲ. ಈಗ ಸಿದ್ದರಾಮಯ್ಯ ಅವರು ಇಲ್ಲಿಲ್ಲ, kc venugopal ಅವರು ಬಂದಿರೋ ಸಂದರ್ಭದಲ್ಲಿ ಅವರು ಇಲ್ಲಿಲ್ಲ. ಹೀಗಾಗಿ ನಾವು ಅವರ ಪರವಾಗಿ ಘೋಷಣೆ ಕೂಗ್ಲಿಲ್ಲ. ಸಿದ್ದರಾಮಯ್ಯನವರು ಬಂದ್ರೆ ಅವರ ಪರವಾಗಿಯೂ ನಾವು ಘೋಷಣೆಗಳನ್ನ ಕೂಗ್ತೀವಿ. ಇನ್ನು ಹೈಕಮಾಂಡು ಏನ್ ನಿರ್ಧಾರ ಕೈಗೊಳ್ಳುತ್ತೆ ನಾವು ಅದಕ್ಕೆ ಬದ್ಧ ಅಂತ ಮಿಥುನ್ ರೈ ಹೇಳಿಕೆ ಕೊಟ್ಟಿದ್ದಾರೆ.
ನಾಯಕರು ಏನೋ ಈ ರಾಜ್ಯದಲ್ಲಿ ಇದರಲ್ಲಿ ಯಾವುದು ಬಣ ರಾಜಕೀಯ ಇಲ್ಲ. ಸಿದ್ದರಾಮಯ್ಯ ಅವರು ಎಂದಿಗೂ ಯಾವತ್ತಿಗೂ ಕೂಡ ಕುರ್ಚಿಯ ಹಿಂದೆ ಹೋದಂತ ನಾಯಕರಲ್ಲ. ಸಿದ್ದರಾಮಯ್ಯ ಅವರು ಇನ್ನೊಬ್ಬ ನಾಯಕನನ್ನು ನಾಯಕತ್ವ ಕೊಟ್ಟು ಸೃಷ್ಟಿಸಿದಂತ ನಾಯಕರು. ಏನೋ ಈ ರಾಜ್ಯದಲ್ಲಿ ಏನೋ ಈಗ ತೀರ್ಮಾನ ಬದಲಾವಣೆ ನಡೀತಾ ಉಂಟು. ಖಂಡಿತವಾಗಿ ಸಿದ್ದರಾಮಯ್ಯನೇ ಸಾಹೇಬ್ರೆ dk shivakumar ಸಾಹೇಬರಿಗೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ನಮ್ಗೆ ಸಿದ್ದರಾಮಯ್ಯವರು ನಾಯಕರೇ, ನಮ್ಗೆ dk shivakumar ನಾಯಕರೇ. ಗೊಂದಲ ಇರೋದು ಮಧ್ಯದಲ್ಲಿ.
ಇನ್ನು ಮಿಥುನ್ ರೈ ಅವರು ಮಾತನಾಡ್ತಾ ಇದ್ದಂತಹ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರಿ. ಯಾವುದೇ ಭಿನ್ನಾಭಿಪ್ರಾಯಗಳು ಇಲ್ಲ ಅನ್ನುವಂತಹ ವಿಚಾರವನ್ನ ಅವರು ಸ್ಪಷ್ಟಪಡಿಸಿದ್ದಾರೆ. dk shivakumar ಅವರು ಬಂದ್ರು, ಜೊತೆಗೆ kc venugopal ಅವರು ಏನಿದ್ದಾರೆ ಅವರು ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು. ಇತ್ತ dk shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರು. ಹೀಗಾಗಿ ಅವರ ಪರವಾಗಿ ನಾವು ಘೋಷಣೆಗಳನ್ನ ಕೂಗಿದ್ದೀವಿ, ಇದರ ಹಿಂದೆ ಬೇರೆ ಯಾವುದೇ ಉದ್ದೇಶ ಇಲ್ಲ ಅಂತ ಮಿಥುನ್ ರೈ ಮಾತನಾಡಿದ್ದಾರೆ.